Hi friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನು ಇವಾಗ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು ನೈಟ್ 8:30 ಆಗಿದೆ. ಸೊ ಇವತ್ತು ನಾನು ನೈಟ್ ಡಿನ್ನರ್ಗೆ ಬಂದುಬಿಟ್ಟು ಸ್ಪೆಷಲ್ ಆಗಿರೋ ಒಂದು ಸಿಂಪಲ್ ಆಗಿರುವಂತಹ ಮಸಾಲ ರೊಟ್ಟಿನ, ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನಾನು ಕೂಡ ಮಾಡ್ತಾ ಇದ್ದೀನಿ, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇವತ್ತಿನ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋ ತಡ ಮಾಡದೆ ಶುರು ಮಾಡೋಣ.
masala ಅಕ್ಕಿ ರೊಟ್ಟಿನ ಮಾಡೋದಕ್ಕೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂದರೆ, ಒಂದು ಮೀಡಿಯಮ್ ಗಾತ್ರದ ಆನಿಯನ್, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ತಗೊಂಡಿದ್ದೀನಿ. ಅದ್ರ ಜೊತೆಗೆ ತುರಿದಿರುವಂತಹ ಕ್ಯಾರೆಟ್ನ ಒಂದು ತಗೊಂಡಿದ್ದೀನಿ. ಅದರಲ್ಲೂ ಕೂಡ ಸ್ಪೆಷಲಾಗಿ ಬಂದುಬಿಟ್ಟು ಇದು ಎಳ್ಳು ಹೇಳ್ತೀವಲ್ವ, ಬಿಳಿ ಎಳ್ಳು, ಅದನ್ನು 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆಯೇ ತುರಿದಿರುವಂತಹ ಶುಂಠಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಮುಳ್ಳು ಸೌತೆ ಅಥವಾ ಕುಕುಂಬರ್ ಅಂತ ಹೇಳ್ತೀವಲ್ವ, ಅದನ್ನು ಕೂಡ ತುರಿದಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅಜ್ವೈನ್ ಅಥವಾ ಓಂ ಕಾಳು ಅಂತ ಹೇಳ್ತೀವಲ್ವ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ತಗೊಂಡಿದ್ದೀನಿ ನಾನು. ಅದ್ರ ಜೊತೆಗೆ ತೆಂಗಿನ ತುರಿನ ಕೂಡ ತಗೊಂಡಿದ್ದೀನಿ. ಹಾಗೆಯೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ.
ಈ ತುರಿ ಬೇಕು ಅಂದರೆ ಹಾಕೋಬಹುದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಅಕ್ಕಿ ರೊಟ್ಟಿ ತುಂಬಾನೇ ಚೆನ್ನಾಗಿರುತ್ತೆ. ಅದು ನಾನು ಮಾರ್ನಿಂಗ್ಗೆ ಮಾಡಿಲ್ಲ, ಸೊ ನೈಟ್ ಡಿನ್ನರ್ಗೆ ಮಾಡೋಣ ಅಂತ ಮಾಡ್ತಾ ಇದೀನಿ. ಸೊ ಕುಕುಂಬರ್ ಎಕ್ಸ್ಟ್ರಾ ಸೇರಿಸಿನಿ. ಹಾಗೆಯೇ ಓಂ ಕಾಳು, ಅದ್ರ ಜೊತೆಗೆ ಬಿಳಿ ಎಳ್ಳು ಬರುತ್ತಲ್ವ, ಅದು ತುಂಬಾನೇ ಟೇಸ್ಟ್ ಆಗುತ್ತೆ, ತುಂಬಾನೇ ಚೆನ್ನಾಗಾಗುತ್ತೆ. ಸೊ ಇವಾಗ ನಾನು ಹೇಗೆ ಪ್ರಿಪೇರ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಆಲ್ರೆಡಿ ನಾನು ಲಾಸ್ಟ್ ಎಲ್ಲ ವಿಡಿಯೋದಲ್ಲಿ ತೋರಿಸ್ತೀನಿ ಅನ್ಕೋತೀನಿ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತ. ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ರೈಸ್ ತಿಂದು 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 ಒಂಥರ ಬೋರ್ ಹಿಡಿದೋಗುತ್ತೆ. ಬಟ್ ಇಲ್ಲಿ ಕ್ಲೈಮೇಟ್ ಹೇಗಿದೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಮುಂಬೈಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಗೊತ್ತೇ ಇದೆ ಅನ್ಕೋತೀನಿ. ಸೊ ಬ್ಯಾಕ್ ಸೈಡಲ್ಲೆಲ್ಲ ಊರಲ್ಲಿ ತಗೊಂಬಂದಿರೋ ತಿಂಡಿಗಳನ್ನ ಹಾಗೆ ಇಟ್ಟಿದ್ದೀನಿ, ಸ್ವಲ್ಪ ಇನ್ನು ಆರ್ಗನೈಸ್ ಮಾಡಿಲ್ಲ. ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಆಗುವಷ್ಟು ನಾನು ಅಕ್ಕಿ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಸೊ ನೀವು ಎಕ್ಸ್ಟ್ರಾ ಮನೇಲಿ ತುಂಬ ಜನ ಇದ್ದೀರಾ, ತುಂಬ ಜನಕ್ಕೆ ಆಗಬೇಕು ಅಂದರೆ ಸ್ವಲ್ಪ ಜಾಸ್ತಿ ತಗೊಳ್ಳಿ. ನಾನಿವಾಗ 1.25 ಕಪ್ ಆಗುವಷ್ಟು ತಗೊಳ್ತೀನಿ. 1 ಕಪ್ ತಗೊಂಡು ನಾನು 1.25 ಕಪ್ ಆಗುವಷ್ಟು ತಗೊಳ್ತೀನಿ, ಸಾಕಾಗುತ್ತೆ ಅನ್ಕೋತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಏನು ತರಕಾರಿಗಳನ್ನ ಹೆಚ್ಚಿಟ್ಕೊಂಡಿದ್ದೀನಿ, ಇದಕ್ಕೆ ನೀವು ಬೇಕು ಅಂದರೆ ಬೇರೆ ಎಲ್ಲ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಆನಿಯನನ್ನು ಕೂಡ ಕಟ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ಸೇರಿಸ್ಕೊಳ್ತೀನಿ. ಹಾಗೆ ಕ್ಯಾರೆಟ್ ತುಂಬಾ ಚೆನ್ನಾಗಾಗುತ್ತೆ. ಎಲ್ಲನೂ ಕೂಡ ನಾವು ಮಿಕ್ಸ್ ಮಾಡಿ ಈ ರೀತಿ ಅಕ್ಕಿ ರೊಟ್ಟಿನ ಮಾಡೋದ್ರಿಂದ ತುಂಬಾ ಟೇಸ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ಬಂದು ಬಿಳಿ ಎಳ್ಳು ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಇದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಶುಂಠಿ ನಾನು ಹಸಿ ಮೆಣಸನ್ನು ಹಾಕ್ಕೊಂಡಿಲ್ಲ, ನೀವು ಬೇಕಾದರೆ ಹಾಕ್ಕೊಳ್ಬೋದು. ನಾನು ಮಗಳು ತಿನ್ನೋದ್ರಿಂದ ನಾನಿಲ್ಲಿ ಹಾಕಿಲ್ಲ. ಹಾಗೆಯೇ ಓಂಕಾಳು ಕೂಡ ಅಷ್ಟೇ ಜೀರ್ಣ ಆಗೋದಕ್ಕೆ ತುಂಬಾ ಒಳ್ಳೆಯದು. ಸೊ ಅದನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಸೌತೆಕಾಯಿ, ತುರಿದಿರುವಂಥ ಸೌತೆಕಾಯಿ, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಇದೆಲ್ಲವನ್ನ ಕೂಡ ಈಗ ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ. ನಾನೇನು ಉಪ್ಪು ಹಾಕ್ಕೊಂಡಿಲ್ಲ, ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆಯೇ ಇವಾಗ ಸ್ವಲ್ಪ ಕಾಯಿ ತುರಿನ ಕೂಡ ಸೇರಿಸ್ಕೊಳ್ತೀನಿ ನಾನು. ಇದು ಬೇಕು ಅಂತ ಇಲ್ಲ, ಬಟ್ ಆಪ್ಷನಲ್, ಬೇಕು ಅಂದರೆ ಹಾಕೊಳ್ಬೋದು.
ಹಾಗೆಯೇ ಇನ್ನೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ನ ಕೂಡ ಹಾಕ್ತೀನಿ. ಹಾಗೆಯೇ ನಾನಿಲ್ಲಿ ಕೋಕೋನಟ್ ತುರಿನ ಹಾಕೊಂಡಾದ್ಮೇಲೆ ನಾನು ಒಂದು ಚಮಚ ಆಗುವಷ್ಟು ಸಾಂಬಾರ್ ಪುಡಿ ಬರುತ್ತಲ್ವಾ, ನಾನು ನಿಮ್ಮನೇಲಿ ಯಾವ ಸಾಂಬಾರ್ ಪುಡಿ ಇದೆ, MTR sambar ಪುಡಿ ಇದ್ರೂ ಆಗುತ್ತೆ. ಸೊ ಅದನ್ನ ಸೇರಿಸ್ಕೊಳ್ಳಿ, ಇನ್ನೂ ತುಂಬಾನೇ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟು ನಾನು ಸೇರಿಸ್ಕೋತೀನಿ. ತುಂಬ ಅಂದರೆ ತುಂಬಾನೇ ರುಚಿಯಾಗುತ್ತೆ. ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕ ಎಷ್ಟು ನೋಡಿಕೊಂಡು ಅಷ್ಟು ಹಾಕೊಳ್ಳಿ. ತರಕಾರಿನ ಕೂಡ ನೀವು ಮಿಕ್ಸ್ ಹಾಕಿರ್ತೀರಲ್ವ, ಆಮೇಲೆ ನೋಡಿಕೊಂಡು ಹಾಕೊಳ್ಳಿ. ಇವಾಗ ಜಸ್ಟ್ ನಾನು ಇದನ್ನ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತೀನಿ. ಕೈಯಲ್ಲೇ ಒಮ್ಮೆ ಜಸ್ಟ್ ಫುಲ್ ಮಿಕ್ಸ್ ಆಗಲಿ ಚೆನ್ನಾಗಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಕಲಸ್ಕೊಳ್ತೀನಿ. ಇದಕ್ಕೆ ನೀವು ಸಬ್ಬಸಿಗೆ ಬರುತ್ತಲ್ಲ, ಸಬ್ಸಿಗೆ ಅಂತ ಹೇಳ್ತೀವಲ್ವ, ಅದು ಸೊಪ್ಪಿದ್ರೆ ಹಾಕೊಳ್ಬೋದು. ನಾನಿಲ್ಲಿ ಜಸ್ಟ್ ಕೊತ್ತಂಬರಿ ಸೊಪ್ಪನ್ನ ಅಷ್ಟೇ ಹಾಕೊಂಡಿದ್ದೀನಿ. ಹಾಗೆ ಕರ್ಬೇವು ಬೇಕಾದ್ರೆ ಕರ್ಬೇವನ್ನ ಹಾಕೊಬೋದು, ನಾನು ಹಾಕೊಂಡಿಲ್ಲ, ಅದು ಕೂಡ ಚೆನ್ನಾಗಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ, ಯಾಕಂದ್ರೆ ಸೌತೆಕಾಯಲ್ಲೂ ಕೂಡ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನಾವು ನೀರನ್ನ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟನ್ನ ಜಾಸ್ತಿ ತೀರ ತೆಳು ಆಗಬಾರ್ದು, ಹಾಗೆ ತೀರ ಗಟ್ಟಿನೂ ಇರಬಾರ್ದು. ಮೀಡಿಯಂ ಹದಕ್ಕೆ ಇದನ್ನ ಕಲಸ್ಕೊಳ್ಬೇಕು. ನೋಡಿ, ನೋಡ್ತಾ ಇದ್ದೀರಲ್ವಾ, ತುಂಬಾನೇ ಚೆನ್ನಾಗಾಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಸಾಂಬಾರ್ ಪೌಡ್ರನ್ನ ಹಾಕೊಂಡ್ಬಿಟ್ಟು, ನಾನಿವತ್ತು ಬಂದ್ಬಿಟ್ಟು ಯಾವುದೇ ಪ್ಯಾನ್ ಮೇಲೆ ಮಾಡ್ತಾ ಇಲ್ಲ, ಕಬ್ಬಿಣದ ಕಾವಲಿ ಬರುತ್ತಲ್ಲ, ದೋಸೆ ಹೆಂಚು ಬರುತ್ತಲ್ವ, ಅದ್ರ ಮೇಲೇ ನಾನು ಮಾಡ್ತಾ ಇದ್ದೀನಿ. ಸೊ ಬಟರ್ ಪೇಪರ್ ಕೂಡ ಯೂಸ್ ಮಾಡ್ತಾ ಇಲ್ಲ, because butter ಪೇಪರ್ನ ಬೆಂಗಳೂರಲ್ಲಾದರೆ ಸಿಗ್ತಾ ಇತ್ತು, ಬಟ್ ಇಲ್ಲ ಅಷ್ಟೊಂದು ನಾನು ಹೋಗಿಲ್ಲ ತೊಗೊಂಬರೋಕ್ಕೆ ಅಂದ್ಬಿಟ್ಟು. ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ. ನೋಡಿ ಇಲ್ಲಿ ಅದಕ್ಕೆ ಆದರೆ ಸಾಕು. ನೋಡಿ, ಇದನ್ನ ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡು ತಟ್ಟಕ್ಕಾದ್ರೆ ಕರೆಕ್ಟ್ ಆಗಿರುತ್ತೆ. ನೋಡಿ, ಈ ಥರ ಉಂಡೆಗಳನ್ನ ಮಾಡಿಕೊಂಡು ತಟ್ಟಕ್ಕೆ ಪರ್ಫೆಕ್ಟ್ ಆಗಿರುತ್ತೆ. ಸೊ ತೀರಾ ತೆಳ್ಳಗಾಗ್ಬಿಟ್ರೆ ನಿಮಗೆ ತಟ್ಟಕ್ಕಾಗಲ್ಲ. ಸೊ ಇವಾಗ ನಾನು 2 ಮಿನಿಟ್ಸ್ ಅಷ್ಟೇ ಬಿಡ್ತಾ ಇದ್ದೀನಿ, 2 ಮಿನಿಟ್ಸ್ ಬಿಡ್ತೀನಿ. ಹಾಗೆ ಸಿಂಪಲ್ ಆಗಿ ನಾನೊಂದು ನೀರುಳ್ಳಿ ಚಟ್ನಿ ಥರ ಮಾಡ್ಕೋತೀನಿ. ಹಾಗೂ ತಿನ್ಕೊಬೋದು, ಯಾಕಂದರೆ ಎಲ್ಲನೂ ನಾವು ಹಾಕಿರ್ತೀವಿ ಅಲ್ವಾ. ಸೊ ಇವಾಗ ಸಿಂಪಲ್ ಆಗಿ ಒಂದು ಚಟ್ನಿನ ಕೂಡ ನಾನು ಪ್ರಿಪೇರ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಆನಿಯನ್ನ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ ತುರಿ, ಅದ್ರ ಜೊತೆಗೆ ಸ್ವಲ್ಪ ಹುಣಸೆ ಹುಳಿ, ಹಾಗೆಯೇ ಮೆಣಸು, ಅದ್ರ ಜೊತೆಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆನ ಸೇರಿಸ್ಕೊಂಡು ನಾನಿಲ್ಲಿ ಸಿಂಪಲ್ ಆಗಿ ಚಟ್ನಿನ ಕೂಡ ಮಾಡ್ಕೋತೀನಿ.
ನೋಡ್ತಾ ಇರ್ಬೋದು, ನಾನು 1.5 ಆಗೋಷ್ಟು ಮೆಣಸು ಹಾಕೊಂಡಿದ್ದೀನಿ, ತುಂಬಾ ಖಾರ ಇದೆ. ಸ್ವಲ್ಪ ಹುಣಸೆ ಹಣ್ಣು ಹಾಗೆಯೇ ಜೀರಿಗೆ, ಹಸಿ ಜೀರಿಗೆನ ಹಾಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅದ್ರ ಜೊತೆಗೆ ನೀರನ್ನು ಹಾಕೊಂಡು ಇವಾಗ ಗ್ರೈಂಡ್ ಮಾಡ್ಕೋತೀನಿ. ನೋಡ್ಬೋದು ಚಟ್ನಿ ರೆಡಿಯಾಗಿದೆ, ನೋಡ್ತಾ ಇದ್ದೀರಲ್ವಾ. ಸೊ ಇನ್ನು ರೊಟ್ಟಿನ ಮಾಡಿಕೊಂಡ್ರೆ ಆಯಿತು. ರೊಟ್ಟಿನ ನಾನು ಸಿಂಪಲಾಗಿ ಮಾಡ್ತೀನಿ, ಹಾಗೆಯೇ ಕಾವಲಿ ಮೇಲೆ ಹಾಕ್ತೀನಿ. ನೋಡ್ತಾ ಇದ್ದೀರಾ, ಇದು ಬಂದು ಕಬ್ಬಿಣದ ಕಾವಲಿ, ತುಂಬಾನೇ ವರ್ಷ ಆಯಿತು ಊರಿಂದ ತಗೊಂಬಂದಿರುವಂಥದ್ದು. ಇದ್ರ ಮೇಲೇ ರೊಟ್ಟಿನ ಮಾಡ್ತಾ ಇದ್ದೀನಿ. ನಾನ್ ಸ್ಟಿಕ್ಕು ಅದಕ್ಕಿಂತ ಬೆಸ್ಟ್ ಕಬ್ಬಿಣದ ಕಾವಲಿ ಅಂತಾನೆ ಹೇಳ್ತೀನಿ. ಸೊ ಅದಕ್ಕೋಸ್ಕರ ಇದರಲ್ಲೇ ಮಾಡ್ತೀನಿ ನಾನು. ಇವಾಗ ಕಾವಲಿ ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆ ಸ್ವಲ್ಪ ಎಣ್ಣೆನ ಸವರ್ಕೊಳ್ತೀನಿ ನಾನು. ಬೇಕು ಅಂತ ಇಲ್ಲ, ಬಟ್ ಎಣ್ಣೆನ ಫಸ್ಟ್ ಸವರ್ಕೋತೀನಿ. ಸವರ್ಕೊಂಡಾದ್ಮೇಲೆ ಇಲ್ಲಿ ಸ್ವಲ್ಪ ನೀರನ್ನ ಕೂಡ ತಗೊಬೇಕು, ಯಾಕಂದ್ರೆ ರೊಟ್ಟಿನ ಡೈರೆಕ್ಟಾಗಿ ನಾನು ತಟ್ಟಿ ತೋರಿಸ್ತೀನಿ. Because ನಾನು ಫಸ್ಟ್ ಟೈಮ್ ರೊಟ್ಟಿನ ಕಾವಲಿ ಮೇಲೆ ಡೈರೆಕ್ಟಾಗಿ ತಟ್ತಾ ಇರೋದು. ಇಷ್ಟು ದಿನ ಬಟರ್ ಪೇಪರ್ ಮೇಲೆ ತಟ್ತಾ ಇದ್ದೆ. ಇವಾಗ ನಾನಿಲ್ಲಿ ನೋಡಿ ಈ ತರ ಚಿಕ್ಕ ಉಂಡೆ ತಗೊಂಡ್ಬಿಟ್ಟು ಕಾವಲಿ ಮೇಲೆ ಸ್ವಲ್ಪ ನೀರನ್ನ ಅದ್ಬಿಟ್ಟು ನೋಡಿ ಈ ರೀತಿ ನಿಮ್ಗೆ ಎಷ್ಟು ಎಳೆ ಬೇಕೋ ಅಷ್ಟೆಳಗೆ ಮಾಡ್ಕೊಳ್ಳಿ. ನಾನು ಚಿಕ್ಕದಾಗಿ ಇವಾಗ ರೊಟ್ಟಿನ ತಟ್ಟಿದ್ದೀನಿ ನನ್ನ ಮಗಳಿಗೋಸ್ಕರ. ಸೊ ಹಾಗಾಗಿ ನಾನು ಇವಾಗ ಮುಚ್ಚಿಡ್ತಾ ಇದ್ದೀನಿ. ಸ್ವಲ್ಪ ಬೆಂದ ಮೇಲೆ ಆಯಿಲ್ನ ನೀವು ಹಾಕೊಳ್ಬಹುದು. ಇವಾಗ ನಾನು ತೆಗಿತಾ ಇದ್ದೀನಿ ನೋಡಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕೊಳ್ತೀನಿ.
Give me the call and I'll just be there like that. I don't understand it, but you keep me together when everything around me keeps me.
ಅದು ಬಾಳೆ ಎಲೆಯಲ್ಲಿ ತಟ್ಟಿ ತೋರಿಸ್ತಾ ಇದ್ದೀನಿ. ಬಾಳೆ ಎಲೆ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಈ ಥರ ಹಾಳಾಗೋಗಿದೆ ನೋಡಿ. ಇವಾಗ ರೊಟ್ಟಿ ರೆಡಿ ಆಗಿದೆ. ಫೈನಲಿ akki rotti ರೆಡಿ ಆಯಿತು. ಸೊ ಇದನ್ನು ಬಾಳೆ ಎಲೆಯಲ್ಲಿ ತಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.